ಹಾಯ್ ಫ್ರೆಂಡ್ಸ್, ಎಲ್ಲ ನಮಸ್ತೆ. ನಾನು LB.RATHOD, ಭಾರತದ ಸಂವಿಧಾನ ಮತ್ತು ಕರೆಂಟ್ ಅಫೇರ್ಸ್ ಫ್ಯಾಕಲ್ಟಿ. ಸ್ನೇಹಿತರೆ, ನಾನು ನಿಮ್ಮ ಮುಂಬರುವ ಎಲ್ಲ ಪರೀಕ್ಷೆಗಳ ಒಂದು ಹಿತದೃಷ್ಟಿಯಿಂದ ಕರೆಂಟ್ ಅಫೇರ್ಸ್ನ ಕವರ್ ಮಾಡ್ತೀನಿ. ಎಲ್ಲ ಒಂದು ಕರೆಂಟ್ ಅಫೇರ್ಸ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಕರೆಂಟ್ ಅಫೇರ್ಸ್ ಒಂದು ಮೇಜರ್ ಸಬ್ಜೆಕ್ಟ್ ಇದು. ನೀವು ಯಾವುದೇ ಎಕ್ಸಾಮ್ಸ್ ಬರೆದ್ರು ಕೂಡ ಸುಮಾರು 15ರಿಂದ 20 ಕ್ವಶನ್ಸ್ಗಳು ಕರೆಂಟ್ ಅಫೇರ್ಸ್ ಮೇಲೆ ಇರುತ್ತೆ. ಸೊ ಫೋಕಸ್ ಮಾಡ್ಕೊಂಡು ಓದಬೇಕಾಗತ್ತೆ. ಆಮೇಲೆ ಇತ್ತೀಚಿನ ಒಂದು ಕ್ವಶನ್ಸ್ ಪೇಪರ್ ಟ್ರೆಂಡ್ ಪ್ರಕಾರ ನೀವು ಕರೆಂಟ್ ಅಫೇರ್ಸ್ನ ಒನ್ ಲೈನಲ್ಲಿ ಓದ್ಕೊಂಡು ಹೋದ್ರೆ ಸಾಕಾಗಲ್ಲ. ಸೊ ಆ ಒಂದು ಕರೆಂಟ್ ಅಫೇರ್ಸ್ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ಒಂದು ನಾಲೆಡ್ಜ್ ಇರಬೇಕಾಗತ್ತೆ. ಅಂದಾಗ ಮಾತ್ರ ನೀವು ಆನ್ಸರ್ಸ್ ಮಾಡಬಹುದು. ಸೊ ನೋಡಿ, ನಾನು ಒಂದೊಂದಾಗಿ ಕರೆಂಟ್ ಅಫೇರ್ಸ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಒಂದನೇದು, ಏನೋ ಸ್ಲೈಡ್ ಮೇಲೆ ಚಾಮ ಮೇಸು ಅಂತ ಬರ್ತಿದೆ ಇರಲಿ. ಸೊ ನೋಡಿ, ಒಂದನೇ ಕ್ವಶನ್ ಏನಿದೆ, ಇತ್ತೀಚೆಗೆ ಈ ಕೆಳಕಂಡ ಯಾರನ್ನು 2024ನೇ ಸಾಲಿನ ಮೇಜರ್ ಧ್ಯಾನಚಂದ್ ಖೇಲ್ ರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ? ಸೊ ಈ ಕೆಳಕಂಡ ಒಂದು ಯಾವ ಕ್ರೀಡಾಪಟುಗಳಿಗೆ ಧ್ಯಾನಚಂದ್ ಖೇಲ್ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂತ ಇದೆ ಕ್ವಶನ್ಸ್ 2024ನೇ ಸಾಲಿನಲ್ಲಿ, ಅಂದ್ರೆ ಇತ್ತೀಚೆಗೆ ಯಾರಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಈ ಪ್ರಶಸ್ತಿ ಬಂದ್ಬಿಟ್ಟು ಒಂದು ಕ್ರೀಡೆಯಲ್ಲಿ ಕೊಡ್ತಕ್ಕಂಥ ಅತ್ಯುನ್ನತ ಪ್ರಶಸ್ತಿ ಇದು. ಈಗ ಸಿವಿಲ್ ಪ್ರಶಸ್ತಿ ಬಂದ್ಬಿಟ್ರೆ ಭಾರತ ರತ್ನ ಆಗುತ್ತೆ. ಸೊ ಅದು ನಾಗರಿಕ ಪ್ರಶಸ್ತಿ, ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅಂತ ಕರಿತೀವಿ ನಾವು ಭಾರತ ರತ್ನಗೆ. ಸೊ ಈ ಮೇಜರ್ ಧ್ಯಾನಚಂದ್ ಖೇಲ್ ರತ್ನ ಪ್ರಶಸ್ತಿ ಇದೆಯಲ್ಲ, ಇದು ಕ್ರೀಡೆಗೆ ಕೊಡ್ತಕ್ಕಂಥ ಒಂದು ಅತ್ಯುನ್ನತ ಪ್ರಶಸ್ತಿ ಇದು. ಸೊ ಇದನ್ನು ರಾಷ್ಟ್ರಪತಿಯವರು ನವದೆಹಲಿ ಪ್ರದಾನ ಮಾಡ್ತಾರೆ. ಸೊ ಇದರದ್ದು ಬೆಲೆ ಒಂದು 25 ಲಕ್ಷ ಪ್ರೈಸ್ ಇರುತ್ತೆ ಇದು. ಸೊ ಇದನ್ನು ಈ ವರ್ಷ ಯಾರು ತಗೊಂಡಿದ್ರೆ, ಯಾರಿಗೆ ಕೊಟ್ಟಿದ್ದಾರೆ ಅಂದ್ರೆ ಆಪ್ಷನ್ಸ್ ನೋಡಿ. ಒಂದು ಸಾತ್ವಿಕ್ ಸಾಯಿರಾಜ್, ಎರಡು ಮೊಹಮ್ಮದ್ ಶಮಿ, ಚಿರಾಗ್ ಶೆಟ್ಟಿ, ಆರ್ ವೈಶಾಲಿ. ಸೊ ಇದರಲ್ಲಿ ಚೂಸ್ ಮಾಡ್ಬೇಕು ಯಾವ್ದು ಕರೆಕ್ಟ್ ಅಂತ ಹೇಳ್ಬಿಟ್ಟು. Options A correct, B correct, C correct, D correct choose ಮಾಡಿ. ನೋಡಿ, ಯಾರಿಗೆ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂದ್ರೆ ಆಪ್ಷನ್ಸ್ ಸಾತ್ವಿಕ್ ಸಾಯಿರಾಜ್ ಮತ್ತು ಚಿರಾಗ್ ಶೆಟ್ಟಿ ಇದ್ರಲ್ಲ, ಸೊ ಈ ಇಬ್ಬರಿಗೆ ಸೇರಿಸಿ ಭಾರತ ಏನು ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಸೊ ಆಪ್ಷನ್ ಡಿ 1 ಮತ್ತು 3. ಸೊ ಏನಿದಲ್ಲ, ಸಾತ್ವಿಕ್ ಸಾಯಿರಾಜ್ ಮತ್ತು ಚಿರಾಗ್ ಶೆಟ್ಟಿ ಇವರು ನಮ್ಮ ದೇಶದ ಒಂದು ಉತ್ತಮ ಬ್ಯಾಡ್ಮಿಂಟನ್ ಕ್ರೀಡಾಪಟುಗಳು. ಸೊ ಜಗತ್ತಿನಲ್ಲಿ ನಂಬರ್ 1 ರ್ಯಾಂಕ್ ಪಡೆದಿರ್ತಕ್ಕಂಥ ಕ್ರೀಡಾಪಟುಗಳು. ಸೊ ಏನು ಪುರುಷರ ಜೋಡಿಯಲ್ಲಿ ಭಾರತದಲ್ಲಿ ಯಾರಾದ್ರೂ ನಂಬರ್ 1 ಸ್ಥಾನ ಪಡ್ಕೊಂಡಿದ್ದಾರೆ, ರ್ಯಾಂಕಿಂಗ್ ಪಡ್ಕೊಂಡಿದ್ರೆ ಇವರಿಬ್ಬರು ಪಡ್ಕೊಂಡಿದ್ದಾರೆ. ಆಮೇಲೆ ಇವರು ನಮ್ಮ ದೇಶಕ್ಕೆ ಮೊದಲ ಒಂದು ಥಾಮಸ್ ಕಪ್ ಗೆಲ್ಲಕ್ಕೆ ಇವರು ಸಹಾಯ ಅಂದ್ರೆ ಸಹಕಾರಿ ಆಗ್ತಾರೆ. ಸೊ ಆಮೇಲೆ ಇವರು ಮೇಜರ್ ಕಾಂಟ್ರಿಬ್ಯೂಷನ್ ಅಂದ್ರೆ ಇತ್ತೀಚೆಗೆ ಒಂದು ಪ್ಯಾರಿಸ್ ಒಲಿಂಪಿಕ್ ಅಲ್ಲಿ ಇವರು ಕ್ವಾರ್ಟರ್ ಫೈನಲ್ ಕೂಡ ಹೋಗಿರ್ತಾರೆ. ಸೊ ಇವರಿಗೆ ಈ ಒಂದು ಕ್ರೀಡೆಗೆ ಕೊಡ್ತಕ್ಕಂಥ ಅತ್ಯುನ್ನತ ಪ್ರಶಸ್ತಿಯನ್ನು ಈ ಇವರಿಗೆ ಈ ವರ್ಷ ರಾಷ್ಟ್ರಪತಿಯವರು ಪ್ರದಾನ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಕ್ವಶನ್ ನೋಡಿ, ನಂಬರ್ 2ನೇದು, 2023-24ರ ವರ್ಷದಲ್ಲಿ ಕರ್ನಾಟಕದ ತಲಾ ಆದಾಯ ಎಷ್ಟು ಅಂತ ಕೇಳಿದ್ದಾರೆ ಕ್ವಶನ್ಸ್. ಸೊ 2023-24ರ ಒಂದು ಆರ್ಥಿಕ ವರ್ಷದಲ್ಲಿ ಕರ್ನಾಟಕದ ತಲಾ ಆದಾಯ ಎಷ್ಟಿದೆ? ಸೊ ಆಪ್ಷನ್ಸ್ ಎ 2,75,489 ರೂಪಾಯಿ, ಆಪ್ಷನ್ಸ್ ಬಿ 3,32,926 ರೂಪಾಯಿ, ಆಪ್ಷನ್ಸ್ ಸಿ 2,35,476, ಆಪ್ಷನ್ಸ್ ಡಿ ಬಂದ್ಬಿಟ್ಟು 1,75,163 ರೂಪಾಯಿ. ಸೊ ಇದರಲ್ಲಿ ಚೂಸ್ ಮಾಡಿ ನಮ್ಮ ಕರ್ನಾಟಕದ ತಲಾ ಆದಾಯ ಎಷ್ಟಿದೆ ಅಂತ ಬಿಟ್ಟು. ಸೊ ಇದನ್ನ ಯಾವ ತರ ಕಂಡುಹಿಡಿತಾರೆ ಫಸ್ಟ್ ತಲಾ ಆದಾಯ ಅಂದ್ರೆ, ನಮ್ಮ ರಾಜ್ಯದ ಆದಾಯ ಇದೆಯಲ್ಲ, ಸೊ ಆ ಆದಾಯವನ್ನು ನಮ್ಮ ರಾಜ್ಯದ ಜನಸಂಖ್ಯೆಯಿಂದ ಭಾಗಿಸಿದ್ರೆ ನಮಗೆ ತಲಾ ಆದಾಯ ಬರುತ್ತೆ. ಸೊ ಈ ರಾಜ್ಯದ ಆದಾಯವನ್ನು ಯಾವ ತರ ಕಂಡುಹಿಡಿತಾರೆ ಅಂದ್ರೆ, ಒಂದು ಆರ್ಥಿಕ ವರ್ಷದಲ್ಲಿ, ಒಂದು ಆರ್ಥಿಕ ವರ್ಷ ಅಂದ್ರೆ ಏಪ್ರಿಲ್ 1 ಇಂದ ಸ್ಟಾರ್ಟ್ ಆಗಿ ನೆಕ್ಸ್ಟ್ ವರ್ಷ ಮಾರ್ಚ್ 31 ವರೆಗೆ ಅದಕ್ಕೆ ಆರ್ಥಿಕ ವರ್ಷ ಅಂತ ಕರಿತೀವಿ ನಾವು. ಸೊ 2023-24ರ ಆರ್ಥಿಕ ವರ್ಷ ಅಂದ್ರೆ 2023ರ ಏಪ್ರಿಲ್ 1 ಇಂದ 2024ರ ಏನ್ ಮೊನ್ನೆ ಹೋಯ್ತಲ್ಲ ಮಾರ್ಚ್ 31, ಸೊ ಅದು 2023-24ರ ಒಂದು ಆರ್ಥಿಕ ವರ್ಷ ಅಂತೀವಿ. ಸೊ ಆ ಒಂದು ಆರ್ಥಿಕ ವರ್ಷದಲ್ಲಿ ನಮ್ಮ ರಾಜ್ಯದಲ್ಲಿ ಎಷ್ಟು ವಸ್ತುಗಳನ್ನು ಉತ್ಪಾದನೆ ಮಾಡ್ತಾರಲ್ಲ, ಸೊ ಅವುಗಳ ಒಂದು ಅಂತಿಮ ಮಾರುಕಟ್ಟೆ ಮೌಲ್ಯ, ಸೊ ಅದನ್ನು ಲೆಕ್ಕ ಹಾಕೋದ್ರ ಮೂಲಕ ರಾಜ್ಯದ ಆದಾಯವನ್ನು ಕಂಡುಹಿಡಿತಾರೆ. ಸೊ ಯಾವ್ದಾರ ಅಂದ್ರೆ ಫಾರ್ ಎಕ್ಸಾಂಪಲ್ ನಮ್ಮ ರಾಜ್ಯದಲ್ಲಿ 100 ವಸ್ತುಗಳು ಉತ್ಪಾದನೆ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ. ಆ 100 ವಸ್ತುಗಳ ಒಂದು ಮಾರುಕಟ್ಟೆ ಬೆಲೆಯನ್ನು ಕಂಡುಹಿಡಬೇಕು. ಅದು ಅಂತಿಮ ಮಾರುಕಟ್ಟೆ ಬೆಲೆ, ಯಾವುದೇ ವಸ್ತುಗಳನ್ನು ಡಬಲ್ ಕೌಂಟ್ ಮಾಡಬಾರ್ದು. ಫಾರ್ ಎಕ್ಸಾಂಪಲ್ ಒಬ್ಬ ರೈತ ಒಂದು ಗೋಧಿ ಬೆಳೆದ್ರಂದ್ರೆ ಆ ಗೋಧಿನ ಹೋಗಿ ಮಾರುಕಟ್ಟೆಯಲ್ಲಿ ಮಾರ್ತಾರೆ. ಸೊ ಅವಾಗ ಅದ್ರ ಬೆಲೆ ಕಂಡುಹಿಡಬಾರ್ದು. ಸೊ ಆ ಗೋಧಿಯಿಂದ ಕೊನೆಯದಾಗಿ ಏನನ್ನು ಮಾಡಿದಾರಲ್ಲ, ಬಿಸ್ಕೆಟ್ ಮಾಡಿದ್ರೆ ಬಿಸ್ಕೆಟ್ ಬೆಲೆ ಕಂಡುಹಿಡಬೇಕು. ನೀವು ಇಲ್ಲಿ ಗೋಧಿಯನ್ನ ರೈತ ಮಾರುಕಟ್ಟೆಯಲ್ಲಿ ಮಾರಿದಾಗ ಅದ್ರ ಬೆಲೆ ಕಂಡುಹಿಡಿದು ತಿರ್ಗಾ ಬಿಸ್ಕೆಟ್ ಬೆಲೆ ಕಂಡುಹಿಡಿದ್ರು ಡಬಲ್ ಕೌಂಟ್ ಆಗುತ್ತೆ. ಸೊ ಯಾವುದೇ ವಸ್ತುವನ್ನು ಡಬಲ್ ಕೌಂಟ್ ಮಾಡಬಾರ್ದು. ಸೊ ಒಂದೇ ಬಾರಿ ಕೌಂಟ್ ಮಾಡಬೇಕು. ಅದಕ್ಕೆ ಅಂತಿಮ ಮಾರುಕಟ್ಟೆ ಬೆಲೆ ಅಂತ ಕರಿತೀವಿ. ಸೊ ಅದು ಆ ತರ ನಮ್ಮ ರಾಜ್ಯದಲ್ಲಿ ಎಷ್ಟು ವಸ್ತುಗಳನ್ನು ಉತ್ಪಾದನೆ ಮಾಡ್ತಾರೋ ಎಲ್ಲದರ ಬೆಲೆ ಕಂಡುಹಿಡಿದ್ರ ಮೂಲಕ ನಾವು ರಾಜ್ಯದ ಆದಾಯವನ್ನು ಕಂಡುಹಿಡಿತೀವಿ. ಸೊ ಅದೇ ಆದಾಯವನ್ನು ನಮ್ಮ ರಾಜ್ಯದ ಜನಸಂಖ್ಯೆಯಿಂದ ಭಾಗಿಸಿದ್ರೆ ನಮಗೆ ತಲಾ ಆದಾಯ ಬರುತ್ತೆ. ಸೊ ತಲಾ ಆದಾಯ ಎಷ್ಟಿದೆ ಅಂತ ಕೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 3,32,926 ರೂಪಾಯಿ ತಲಾ ಆದಾಯ, ಅಂದ್ರೆ ಒಬ್ಬರ ಆದಾಯ. ಸೊ ಒಬ್ಬೊಬ್ರು ಹೆಚ್ಚು ಕಮ್ಮಿ ಇರುತ್ತೆ, ಒಂದು ವರ್ಷದ ತಲಾ ಆದಾಯ ಒಬ್ಬೊಬ್ರು ಹೆಚ್ಚು ಕಮ್ಮಿ ಇರುತ್ತೆ, ಬಟ್ ಇದು ಸರಾಸರಿ ಆದಾಯ, ಇದು ಸರಾಸರಿ ಆದಾಯ. ಸೊ ಇದು ಚಾಲ್ತಿ ಬೆಲೆಯಲ್ಲಿ ಕಂಡುಹಿಡಿದಿರೋದು. ಚಾಲ್ತಿ ಬೆಲೆ ಅಂದ್ರೆ ಇವತ್ತಿನ ಮಾರುಕಟ್ಟೆ ಬೆಲೆ, ಆ ವಸ್ತುಗಳನ್ನ ಇವತ್ತಲ್ಲಿ ಏನು ಮಾರುಕಟ್ಟೆ ಬೆಲೆ ಇದೆಯಲ್ಲ ಅದ್ರ ಮೇಲೆ ಲೆಕ್ಕ ಹಾಕಿದ್ರೆ ನಾವು ಚಾಲ್ತಿ ಬೆಲೆಯಲ್ಲಿ ತಲಾ ಆದಾಯ ಅಂತ ಕರಿತೀವಿ. ಸ್ಥಿರ ಬೆಲೆಯಲ್ಲಿ ಎಷ್ಟಿದೆ ಅಂದ್ರೆ 1,86,038 ರೂಪಾಯಿ ಇದೆ ಸ್ಥಿರ ಬೆಲೆಯಲ್ಲಿ ಒಂದು ತಲಾ ಆದಾಯ, ಕರ್ನಾಟಕ ರಾಜ್ಯದ ಜನರದ್ದು ತಲಾ ಆದಾಯ. ಸೊ ಸ್ಥಿರ ಬೆಲೆ ಅಂದ್ರೆ 2011-12 ಅದನ್ನ ನಾವು ಬೇಸ್ ಇಯರ್ ಅಂತ ಕನ್ಸಿಡರ್ ಮಾಡಿವಿ, ಆಧಾರ ವರ್ಷ. ಸೊ ಆ ಒಂದು ವರ್ಷದಲ್ಲಿ ವಸ್ತುಗಳಿಗೆ ಏನ್ ಬೆಲೆ ಇತ್ತೋ ಅದ್ರ ಮೇಲೆ ಲೆಕ್ಕ ಹಾಕಿದ್ರೆ ಅದು ಸ್ಥಿರ ಬೆಲೆಯಲ್ಲಿ ಅಂತ ಹೇಳ್ತೀವಿ. ಸೊ ಈ ರಾಜ್ಯದ ಆದಾಯ ಎಷ್ಟಿದೆ ಈ ಒಂದು ವರ್ಷದಲ್ಲಿ ಅಂದ್ರೆ, ಈ ಒಂದು ಆರ್ಥಿಕ ವರ್ಷದಲ್ಲಿ ಎಷ್ಟಿದೆ ಅಂದ್ರೆ 25 ಲಕ್ಷ ಕೋಟಿ ಇದೆ. 25 ಲಕ್ಷ ಕೋಟಿ ನಮ್ಮ ರಾಜ್ಯದ ತಲಾ ಆದಾಯ ಇದೆ, ಅದು ಚಾಲ್ತಿ ಬೆಲೆಯಲ್ಲಿ. ಸ್ಥಿರ ಬೆಲೆಯಲ್ಲಿ ಅಂದ್ರೆ 14.23 ಲಕ್ಷ ಕೋಟಿ, ಅದು ಸ್ಥಿರ ಬೆಲೆಯಲ್ಲಿ ನಮ್ಮ ರಾಜ್ಯದ ಆದಾಯ ಇರೋದು ಇದ್ದಿದ್ದು. ಸೊ ಇದನ್ನ ಯಾರು ಕಂಡಿಡ್ತಾರೆ ಅಂದ್ರೆ ನಮ್ಮ ದೇಶದಲ್ಲಿ ಕಂಡಿಡೋದು NSO ಕಂಡಿಡ್ತಾರೆ, ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಆರ್ಗನೈಸೇಷನ್ ಅಂತ ಕರಿತೀವಿ, ರಾಷ್ಟ್ರೀಯ ಅಂಕಿ ಸಂಖ್ಯೆಗಳ ಸಂಸ್ಥೆ, ಅವ್ರು ಕಂಡಿಡ್ತಾರೆ. ಕರ್ನಾಟಕದಲ್ಲಿ Ministry of Programme Implementation, Ministry of Statistics and Programme Implementation ಅವರು ನಮ್ಮ ರಾಜ್ಯದಲ್ಲಿ ತಲಾ ಆದಾಯ ಕಂಡುಹಿಡಿತಾರೆ. ಸೊ ನೆಕ್ಸ್ಟ್ ಕ್ವಶನ್ ನೋಡಿ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಲಖ್ಪತಿ ದೀದಿ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಇದೆ. ಆಪ್ಷನ್ಸ್ ಎ ಮಕ್ಕಳ ಆರೋಗ್ಯ, ಆಪ್ಷನ್ಸ್ ಬಿ ಗ್ರಾಮೀಣ ಮಹಿಳೆಯರಿಗೆ ತರಬೇತಿ, ಆಪ್ಷನ್ಸ್ ಸಿ ರೈತರಿಗೆ ತರಬೇತಿ, ಆಪ್ಷನ್ಸ್ ಡಿ ಕೂಲಿ ಕಾರ್ಮಿಕರಿಗೆ ತರಬೇತಿ. ಸೊ ಲಖ್ಪತಿ ದೀದಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಇದೆ. ಇದನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಕೇಂದ್ರ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಇಲಾಖೆ ಇದೆಯಲ್ಲ, ಸೊ ಅವರು ಈ ಒಂದು ಯೋಜನೆಯನ್ನು ತಂದಿದ್ದಾರೆ. ಲಖ್ಪತಿ ದೀದಿ ಅಂದ್ರೆ ಲಕ್ಷಾಧಿಪತಿ ಸಹೋದರಿಯರು ಅಂತ ಹೇಳ್ಬಿಟ್ಟು. ಸೊ ಇದು ಒಂದು ಮಹತ್ವದ ಒಂದು ಮಹಿಳಾ ಒಂದು ಸಬಲೀಕರಣ, ಮಹಿಳೆಯರಿಗೆ ಒಂದು ಆರ್ಥಿಕತೆ ಕೊಡೋ ಉದ್ದೇಶಕ್ಕೆ ಸರ್ಕಾರ ತಂದಿದೆ. ಸೊ ಈ ಸ್ಕೀಮಲ್ಲಿ ಏನ್ ಮಾಡ್ತಂದ್ರೆ ಕೇಂದ್ರ ಸರ್ಕಾರ ಸುಮಾರು 2 ಕೋಟಿ ಮಹಿಳೆಯರಿಗೆ ತರಬೇತಿ ಕೊಡುತ್ತೆ, ಕೌಶಲ್ಯ ಆಧಾರಿತ ತರಬೇತಿ ಕೊಡ್ತಾರೆ ಸುಮಾರು 2 ಕೋಟಿ ಮಹಿಳೆಯರಿಗೆ. ಸೊ ಸರ್ಕಾರದ ಏನು ಉದ್ದೇಶ ಅಂದ್ರೆ ಮಹಿಳೆಯರಿಗೆ ಒಂದು ವರ್ಷಕ್ಕೆ 1 ಲಕ್ಷ ಆದಾಯ ಗಳಿಸಬೇಕು, ಆ ತರ ಅವರಿಗೆ ಟ್ರೈನಿಂಗ್ ಕೊಡ್ಬೇಕು. ಯಾವ ಬೇರೆ ಬೇರೆ ಉದ್ಯೋಗದಲ್ಲಿ ಅವರಿಗೆ ಕೌಶಲ್ಯ ಆಧಾರಿತ ತರಬೇತಿ ಕೊಡ್ಬೇಕು. ತರಬೇತಿ ಕೊಡೋದ್ರ ಮೂಲಕ ಮಹಿಳೆಯರು 1 ಲಕ್ಷ ರೂಪಾಯಿನ ಗಳಿಸಬಹುದು ಒಂದು ವರ್ಷಕ್ಕೆ. ಸೊ ಅದು ಉದ್ದೇಶ. ಸೊ ಸರ್ಕಾರ ಏನ್ ಮಾಡುತ್ತೆ, ಸುಮಾರು 15,000 ಒಂದು ಈ ಯೋಜನೆಯಲ್ಲಿ ಏನ್ ಮಾಡಿದೆ ಸರ್ಕಾರ, ಸುಮಾರು 15,000 ಒಂದು ಡ್ರೋನ್ಗಳನ್ನು ಸ್ವಸಹಾಯ ಮಹಿಳೆಯರಿಗೆ ವಿತರಿಸಿದೆ ಆ ಡ್ರೋನ್ಗಳನ್ನು. ಸೊ ಆಮೇಲೆ ಅದಕ್ಕೆ ಡ್ರೋನ್ ಹೆಂಗೆ ತರಬೇತಿ ನಿರ್ವಹಣೆ ಮಾಡಬೇಕು, ದುರಸ್ತಿ ಮಾಡಬೇಕು ಎಲ್ಲ ಟ್ರೈನಿಂಗ್ ಕೊಡುತ್ತೆ. ಕೊಟ್ಬಿಟ್ಟು ಸೊ ಆ ಮಹಿಳೆಯರು ಅದನ್ನ ತಮ್ಮ ಕೃಷಿ ಚಟುವಟಿಕೆ, ಆ ಡ್ರೋನ್ಗಳನ್ನ ಕೃಷಿ ಚಟುವಟಿಕೆ ಅಂದ್ರೆ ಬೀಜ ಹಾಕೋದಿರ್ಬೋದು ಅಥವಾ ರಾಸಾಯನಿಕ ಸಿಂಪಡಿಸೋಕಿರ್ಬೋದು, ಅದನ್ನ ಯೂಸ್ ಮಾಡ್ಕೋಬೋದು ಆ ಡ್ರೋನ್ಗಳನ್ನು. ಸೊ ಅದಕ್ಕೆ 15,000 ಡ್ರೋನ್ಗಳು ಕೊಡುತ್ತೆ ಸರ್ಕಾರ ಈ ಒಂದು ಯೋಜನೆಯಲ್ಲಿ. ಆಮೇಲೆ 5 ಲಕ್ಷದವರೆಗೆ ಸಾಲ ಕೊಡುತ್ತೆ ಸರ್ಕಾರ ಈ ಯೋಜನೆಯಲ್ಲಿ. ಗ್ರಾಮೀಣ ಮಹಿಳೆಯರಿಗೆ 5 ಲಕ್ಷ ತನಕ ಸಾಲ ಕೊಡುತ್ತೆ ಇದು. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ನೋಡಿ, 2024ರ ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಭಾರತವು ಎಷ್ಟನೇ ಸ್ಥಾನದಲ್ಲಿದೆ? ಮಾನವ ಅಭಿವೃದ್ಧಿ ಸೂಚ್ಯಾಂಕ 2024ರಲ್ಲಿ. ಸೊ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ ಕರಿತೀವಿ, HDI. So ಇದರಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಇದೆ ಕ್ವಶನ್ ಸರ್. ಸೊ ಆಪ್ಷನ್ಸ್ A 130, options B 132, options C 134, options D 129. So ಯಾವುದು ಚೂಸ್ ಮಾಡಿ. ಸ್ವಲ್ಪ ಸ್ಲೈಡ್ ಸ್ಟ್ರಕ್ ಆಗ್ತಿರ್ಬೋದು ವಿಡಿಯೋ, ಬಟ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕ ಇದನ್ನು ಯಾರು ಅಳಿತಾರೆ? ಇದನ್ನ UNDP ಅಳಿತಾರೆ ಪ್ರತಿ ವರ್ಷ. ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ಇದೆ, ಅಂದ್ರೆ ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ. ಇವರು ಪ್ರತಿ ವರ್ಷ ಒಂದು ಸಿದ್ಧಪಡಿಸ್ಬಿಟ್ಟು ಪ್ರಕಟ ಮಾಡ್ತಾರೆ. ಸೊ ಅದೇ ತರ 2024ರಲ್ಲಿ ಸುಮಾರು 193 ದೇಶದಲ್ಲಿ ಸರ್ವೆ ಮಾಡಿದ್ದಾರೆ. ಸೊ 193 ದೇಶದಲ್ಲಿ ಸರ್ವೆ ಪ್ರಕಟ ಮಾಡಿದ್ದಾರೆ ಇವರು ಯಾರು? UNDP ದವರು. ಸೊ ಇದನ್ನ ಯಾವ್ದ್ರ ಮೂಲಕ ಅಳಿತಾರಪ್ಪ ಮಾನವ ಅಭಿವೃದ್ಧಿ ಸೂಚ್ಯಂಕ ಅಂದ್ರೆ, ಪ್ರಮುಖವಾಗಿ ಮೂರು ಇಂಡಿಕೇಟರ್, ಮೂರು ಫ್ಯಾಕ್ಟರ್ ಮೇಲೆ ಕಂಡುಹಿಡಿತಾರೆ ಇದನ್ನ. ಯಾವ್ಯಾವ ಅಂದ್ರೆ ಆರೋಗ್ಯ, ಆದಾಯ ಮತ್ತು ಶಿಕ್ಷಣ. ನೆನಪಿಟ್ಕೊಳ್ಳಿ, ಆರೋಗ್ಯ, ಆದಾಯ ಮತ್ತು ಶಿಕ್ಷಣ, ಈ ಮೂರು ಫ್ಯಾಕ್ಟರ್ ಮೇಲೆ ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ಇದು ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಇವರು ಅಳಿತಾರೆ.
ಸೊ ನಮ್ಮ ದೇಶದಲ್ಲಿ ಯಾರು ಅಳಿತಾರೆ ಅಂದ್ರೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಇಲಾಖೆ. ಸೊ ಅವರು ನಮ್ಮ ದೇಶದಲ್ಲಿ ಮಾನವ ಅಭಿವೃದ್ಧಿ ಸೂಚ್ಯಂಕ ಅಳಿತಾರೆ. ಕರ್ನಾಟಕದಲ್ಲಿ ಯಾರು ಅಳಿತಾರೆ ಅಂದ್ರೆ Ministry of Statistics and Programme Implementation, ಅವರು ಕರ್ನಾಟಕದಲ್ಲಿ ಈ ಒಂದು HDI index ನ ಅಳಿತಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಮಾನವ ಅಭಿವೃದ್ಧಿ ಸೂಚ್ಯಂಕ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ 134ನೇ ಸ್ಥಾನದಲ್ಲಿ. ಟೋಟಲ್ 193 ದೇಶದಲ್ಲಿ 134ನೇ ಸ್ಥಾನದಲ್ಲಿದೆ. ಅಂದ್ರೆ ನಮ್ದು ತುಂಬಾ ಅಪಾಯಕಾರಿ ಒಂದು ಇಂಡೆಕ್ಸ್ ಇದು, ತುಂಬಾ ಹಿಂದುಳಿದಿರ್ತಕ್ಕಂಥ ಒಂದು ಮಾನವ ಅಭಿವೃದ್ಧಿ ಸೂಚಕ ಇದು. ಸೊ ತಿಳಿದ್ರೆ ಫಸ್ಟ್ ಸ್ಥಾನದಲ್ಲಿ ಬಂದ್ಬಿಟ್ಟು ಸ್ವಿಟ್ಜರ್ಲ್ಯಾಂಡ್ ಇದೆ ಒಂದನೇ ಸ್ಥಾನದಲ್ಲಿ. ನಮ್ದು 134 ಅಂದ್ರೆ ಇದ್ದಿದ್ದೇ 193 ರಾಷ್ಟ್ರದಲ್ಲಿ 134 ರಾಷ್ಟ್ರ ಅಂದ್ರೆ ನಮ್ದು ತುಂಬಾ ಹಿಂದುಳಿದೆ ಅಂತ ಅರ್ಥ ಈ ಒಂದು ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ. ಸೊ ನಮ್ಗಿಂತ ನೆರೆಹೊರೆಯ ರಾಜ್ಯ ಯಾವುದು, ನೆರೆಹೊರೆಯ ಒಂದು ದೇಶಗಳು ನಮ್ಗಿಂತ ಮೇಲಿದಾವೆ. ಬಾಂಗ್ಲಾದೇಶ ಇರ್ಬೋದು, ನೇಪಾಳ ಇರ್ಬೋದು, ಭೂತಾನ್ ಇರ್ಬೋದು. ಸೊ ಅವೆಲ್ಲ ನಮ್ಗಿಂತ ಚೆನ್ನಾಗಿದಾವೆ, ಶ್ರೀಲಂಕಾ ಇರ್ಬೋದು, ಚೆನ್ನಾಗಿದಾವೆ. ಸೊ ನೆಕ್ಸ್ಟ್ ಕ್ವಶನ್, ನಮಸ್ತೆ ಯೋಜನೆಯು ಯಾವುದಕ್ಕೆ ಸಂಬಂಧಿಸಿದೆ? ಒಂದನೇದು ನರೇಗಾ ಮಹಿಳಾ ಕಾರ್ಮಿಕರ ಸುರಕ್ಷತೆ, ಎರಡನೇದು ಹಿರಿಯ ನಾಗರಿಕರ ಆರೋಗ್ಯ, ಮೂರನೇದು ನಗರ ನೈರ್ಮಲ್ಯ ಕಾರ್ಮಿಕರ ಸುರಕ್ಷತೆ, ಆಪ್ಷನ್ಸ್ ಡಿ ಮೇಲಿನ ಯಾವುದಲ್ಲ. ಸೊ ನಮಸ್ತೆ ಕಾರ್ಯಕ್ರಮ, ಸೊ ಇದು ಕೇಂದ್ರ ಸರ್ಕಾರದ ಒಂದು ಏನು ಸಾಮಾಜಿಕ ಸಬಲೀಕರಣ ಇಲಾಖೆ. ಸೊ ಅವರು ಏನು ಸಾಮಾಜಿಕ ಸಬಲೀಕರಣ ಇಲಾಖೆದವರು ಈ ಒಂದು ನಮಸ್ತೆ ಯೋಜನೆ ಜಾರಿಗೆ ತಂದಿದ್ದಾರೆ. ಸೊ ಪ್ರಮುಖವಾಗಿ ಏನ್ ಮಾಡ್ತಾರೆ ಅಂದ್ರೆ ಈ ಯೋಜನೆಯಲ್ಲಿ ಇದಕ್ಕೆ ಆಪ್ಷನ್ಸ್ ಹೇಳ್ಬಿಟ್ಟು ನೋಡಿ, ಆನ್ಸರ್ ಹೇಳ್ಬಿಟ್ಟು ನೋಡಿ. ಇದಕ್ಕೆ ಐದನೇದು ಬಂದ್ಬಿಟ್ಟು ಆಪ್ಷನ್ಸ್ ಸಿ ನಗರ ನೈರ್ಮಲ್ಯ ಕಾರ್ಮಿಕರ ಸುರಕ್ಷತೆ. ಸೊ ಇದು ನಮಸ್ತೆ ಯೋಜನೆಗೆ ಇವ್ರಿಗೆ ಸಂಬಂಧಪಟ್ಟಿದೆ. ಸೊ ಈ ಯೋಜನೆಯಲ್ಲಿ ಏನ್ ಮಾಡ್ತಾರೆ, ಈ ನೈರ್ಮಲ್ಯ ಕಾರ್ಮಿಕರಿಗೆ ತರಬೇತಿ ಕೊಡ್ತಾರೆ. ಯಾಕಂದ್ರೆ ಅವರು ಅಪಾಯಕಾರಿ ಕೆಲಸದಲ್ಲಿ ತೊಡಗಿಸ್ತಿರ್ತಾರೆ, ಹಾಗಾಗಿ ಅವರಿಗೆ ಒಂದು ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂತ ತರಬೇತಿ ಕೊಡ್ತಾರೆ. ಸೊ ಆಮೇಲೆ ಅದಕ್ಕೆ ಅವರಿಗೆ ಇಕ್ವಿಪ್ಮೆಂಟ್ ಕೊಡ್ತಾರೆ. ಇಕ್ವಿಪ್ಮೆಂಟ್ ಇರ್ಬೋದು, ಅರಿವು ಇರ್ಬೋದು, ಹೇಗೆ ವರ್ಕ್ ಮಾಡಬೇಕು ಏನಾದ್ರು ಕಲಿಸ್ತಾರೆ ಇದ್ರಾಗೆ ಈ ಒಂದು ನಮಸ್ತೆ ಯೋಜನೆಯಲ್ಲಿ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಆರನೇ ಕ್ವಶನ್, ಅರಣ್ಯ ವಿಸ್ತರಣೆಯಲ್ಲಿ ಕರ್ನಾಟಕ ರಾಜ್ಯವು ದೇಶದಲ್ಲಿ ಎಷ್ಟನೇ ಸ್ಥಾನದಲ್ಲಿ ನಿಂತಿದೆ? ಸೊ ನಮ್ಮ ಏನು ಕರ್ನಾಟಕ ಅರಣ್ಯ ವಿಸ್ತರಣೆಯಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ ಅನ್ನೋದು ಇತ್ತೀಚಿನ ಒಂದು ಕ್ವಶನ್ ಇದು. ಸೊ ನೋಡಿ, ಈ ಅರಣ್ಯದ್ದು ಸರ್ವೆ ಯಾರು ಮಾಡ್ತಾರಪ್ಪ ಅಂದ್ರೆ Forest Research Institute ಅಂತ ಹೇಳ್ಬಿಟ್ಟು ಡೆಹ್ರಾಡೂನ್ ಇದೆ. ಇದು ಹೆಡ್ ಕ್ವಾರ್ಟರ್ ಡೆಹ್ರಾಡೂನ್, ಉತ್ತರಾಖಂಡದ ಡೆಹ್ರಾಡೂನ್ ಇದೆ. ಅವ್ರೇನ್ ಮಾಡ್ತಾರೆ, ಪ್ರತಿ 2 ವರ್ಷಕ್ಕೊಮ್ಮೆ ಈ ಒಂದು ಫಾರೆಸ್ಟ್ ಸರ್ವೆ ರಿಪೋರ್ಟ್ ಅನ್ನ ಬಿಡುಗಡೆ ಮಾಡ್ತಾರೆ. ಸೊ ಆ ರಿಪೋರ್ಟ್ ಅಲ್ಲಿ ನಮ್ಮ ಕರ್ನಾಟಕ ಏನ್ ಮಾಡಿದೆ, ಈ ಆಪ್ಷನ್ಸ್ ಹೇಳ್ತೀನಿ ನೋಡಿ. ಇದಕ್ಕೆ ಆಪ್ಷನ್ಸ್ ಎ ಒಂದನೇದು ಬಂದು 5ನೇ ಸ್ಥಾನ, ಆಪ್ಷನ್ಸ್ ಬಿ 7ನೇ ಸ್ಥಾನ, ಆಪ್ಷನ್ ಸಿ 3ನೇ ಸ್ಥಾನ, ಆಪ್ಷನ್ಸ್ ಡಿ 2ನೇ ಸ್ಥಾನ. ಸೊ ನಮ್ಮ ಕರ್ನಾಟಕ 2ನೇ ಸ್ಥಾನದಲ್ಲಿದೆ ಈ ಒಂದು ಅರಣ್ಯ ವಿಸ್ತರಣೆ. ಅಂದ್ರೆ ಅರಣ್ಯ ಎಕ್ಸ್ಪ್ಯಾಂಡ್ ಆಗಿದ್ದು, ಏರಿಯಾ ಜಾಸ್ತಿ ಆಗಿದ್ರಲ್ಲಿ ದೇಶದಲ್ಲಿ 2ನೇ ಸ್ಥಾನದಲ್ಲಿದೆ.
ಸೊ ಫಸ್ಟ್ನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಆಂಧ್ರ ಪ್ರದೇಶ ಇದೆ. ಮೊದಲ ಸ್ಥಾನದಲ್ಲಿ ಆಂಧ್ರ ಪ್ರದೇಶ ಇದೆ. ನಮ್ದು ಎರಡನೇ ಸ್ಥಾನದಲ್ಲಿ. ನಮ್ದ್ರಲ್ಲಿ ಎಷ್ಟಾಗಿತ್ತು ಅಂದ್ರೆ 1180 ಚದರ ಕಿಲೋಮೀಟರ್ ಅರಣ್ಯ ಎಕ್ಸ್ಪ್ಯಾಂಡ್ ಆಗಿದೆ. 1180 ಚದರ ಕಿಲೋಮೀಟರ್ ಅರಣ್ಯ ಎಕ್ಸ್ಪ್ಯಾಂಡ್ ಆಗಿದೆ ನಮ್ದು. ಸೊ ಅದು ನಮ್ಮ ದೇಶದಲ್ಲಿ ಟೋಟಲ್ ಎಷ್ಟು ಅರಣ್ಯ ಎಕ್ಸ್ಪ್ಯಾಂಡ್ ಆಗಿದೆ ಅಂದ್ರೆ 5518 ಚದರ ಕಿಲೋಮೀಟರ್ ಅರಣ್ಯ ಎಕ್ಸ್ಪ್ಯಾಂಡ್ ಆಗಿದೆ. ಸೊ ಅದರಲ್ಲಿ ನಮ್ಮದು 1180 ಚದರ ಕಿಲೋಮೀಟರ್ ಎಕ್ಸ್ಪ್ಯಾಂಡ್ ಆಗಿದ್ದು. ಸೊ ನಮ್ಮ ಒಂದು ದೇಶದಲ್ಲಿ ಅರಣ್ಯ ಪ್ರದೇಶ ಎಲ್ಲಿ ಜಾಸ್ತಿ ಇದೆ ಇನ್ ಟರ್ಮ್ಸ್ ಆಫ್ ಪ್ರದೇಶದಲ್ಲಿ ಅಂದ್ರೆ ಮಧ್ಯಪ್ರದೇಶ. ಮಧ್ಯಪ್ರದೇಶದಲ್ಲಿ ಅರಣ್ಯ ಜಾಸ್ತಿ ಇದೆ ಏರಿಯಾ ಕನ್ಸಿಡರ್ ಮಾಡಿದ್ರೆ. ಪರ್ಸೆಂಟೇಜ್ ಆಫ್ ಅಂದ್ರೆ ಆ ಒಂದು ಲ್ಯಾಂಡ್ ಪರ್ಸೆಂಟೇಜ್ ಕನ್ಸಿಡರ್ ಮಾಡಿದ್ರೆ ಮಿಜೋರಾಂ ಅಲ್ಲಿ 85% of its geographical land is cover under forest. So Mizoram ಅಲ್ಲಿ ಸುಮಾರು 85%ಗಿಂತ ಹೆಚ್ಚಿನ ಒಂದು ಏರಿಯಾ ಏನಿದೆಲ್ಲ ಅದು ಫಾರೆಸ್ಟ್ ಕವರ್ ಇದೆ. ಸೊ ಫಾರೆಸ್ಟ್ ಕವರ್ ಅಲ್ಲಿ ಹೈಯೆಸ್ಟ್ ಯಾವ್ದಂದ್ರೆ ಮಿಜೋರಾಂ. ಏರಿಯಾದಲ್ಲಿ ಇನ್ ಟರ್ಮ್ಸ್ ಆಫ್ ಏರಿಯಾ ಅಂದ್ರೆ ಮಧ್ಯಪ್ರದೇಶ ಇದೆ ನಮ್ಮ ದೇಶದಲ್ಲಿ. ಅದೇ ತರ ಕರ್ನಾಟಕದಲ್ಲಿ ಇನ್ ಟರ್ಮ್ಸ್ ಆಫ್ ಏರಿಯಾ ಅಂತ ಕನ್ಸಿಡರ್ ಮಾಡಿದ್ರೆ Uttara Kannada. Uttara Kannada in terms of forest cover ಅಂತ ಹೇಳಿದ್ರೆ ಅಂದ್ರೆ ಜೋಗ್ರಫಿಕಲಿ ಇದು ಕನ್ಸಿಡರ್ ಮಾಡಿದ್ರೆ, percentage of geographical area consider ಮಾಡಿದ್ರೆ ಕೊಡಗು ಇದೆ. ಕೊಡಗುದಲ್ಲಿ ಸುಮಾರು 90ಕ್ಕಿಂತ ಹೆಚ್ಚು ಪರ್ಸೆಂಟ್ ಏನಿದೆಲ್ಲ ಕೊಡಗು ಏರಿಯಾ ಇದೆಲ್ಲ, ಕೊಡಗು ರಾಜ್ಯದ ಒಂದು ಲ್ಯಾಂಡ್ ಅದು ಫಾರೆಸ್ಟ್ ಕವರ್ ಇದೆ. ಸೊ ಏರಿಯಾ ಬಂದ್ಬಿಟ್ಟು ಉತ್ತರ ಕನ್ನಡ ಇದೆ. ಸೊ ಅದನ್ನ ನೆನಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಕ್ವಶನ್, ಇದು ಎಕಾಲಜಿಕಲ್ ಇಂಬ್ಯಾಲೆನ್ಸ್ ಇರ್ಬೇಕಂದ್ರೆ ಯಾವ್ದೋ ಒಂದು ದೇಶದ್ದು ಎಷ್ಟು ಇರ್ಬೇಕಂತ 33% ಅರಣ್ಯ ಇರ್ಬೇಕು. ಅರಣ್ಯ ಇದ್ದಾಗ ಮಾತ್ರ ಎಕಾಲಜಿಕಲ್ ಬ್ಯಾಲೆನ್ಸ್ ಆಗುತ್ತೆ. ಅವಾಗ ಎಕೋ ಅಂದ್ರೆ ಪರಿಸರ ಸಮತೋಲನ ಆಗುತ್ತೆ. ಇಲ್ಲದೇ ಇದ್ರೆ ಅದು ಪರಿಸರ ಏನಾಗುತ್ತೆ, ಅಸಮತೋಲನದಿಂದ ಕೂಡಿರುತ್ತೆ. ನೆಕ್ಸ್ಟ್ ಕ್ವಶನ್, ಏಳನೇ ಕ್ವಶನ್, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾಗಿ ಇತ್ತೀಚೆಗೆ ಯಾರು ನೇಮಕಗೊಂಡಿದ್ದಾರೆ? ಸೊ ಇದು question. Options A Sanjeev Khanna, options B Rajiv Khanna, option C Nagamohan Das, options D Dinesh Kumar. So ಇದರಲ್ಲಿ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಯಾರು ಆಯ್ಕೆ ಆಗಿದ್ದಾರೆ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಅಂದ್ಬಿಟ್ಟು ಆಪ್ಷನ್ಸ್ ಎ ಸಂಜೀವ್ ಖನ್ನಾ. ನೋಡಿ, ಇವರು ನಮ್ಮ ದೇಶದ 51ನೇ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, 51ನೇದು ಇವರು. ಸೊ ಇವ್ರನ್ನ ಯಾರು ನೇಮಕ ಮಾಡ್ತಾರೆ ಅಂದ್ರೆ ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ರಾಷ್ಟ್ರಪತಿಯವರು ಪ್ರಮಾಣ ವಚನ ಮಾಡ್ತಾರೆ. ಸೊ ರಾಷ್ಟ್ರಪತಿಯವರು ಆರ್ಟಿಕಲ್ 124 ಕ್ಲಾಸ್ 2 ಇದರ ಅಡಿಯಲ್ಲಿ ಏನ್ ಮಾಡ್ತಾರೆ, ರಾಷ್ಟ್ರಪತಿಯವರು ಈ ಒಂದು CJ ಅನ್ನು ನೇಮಕ ಮಾಡ್ತಾರೆ ಆರ್ಟಿಕಲ್ 124 ಕ್ಲಾಸ್ 2 ಪ್ರಕಾರ. ಸೊ ಯಾವ ತರ ಒಂದು ಸುಪ್ರೀಂ ಕೋರ್ಟ್ ನೇಮಕ ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶ ನೇಮಕ ಮಾಡ್ತಾರೆ ಅಂದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ಗಳಲ್ಲಿ ಯಾರು ಹಿರಿಯರಿರೋ ಸೊ ಅವರಿಗೆ ಮುಖ್ಯ ನ್ಯಾಯಾಧೀಶರಾಗಿ ನೇಮಕ ಮಾಡ್ತಾರೆ. ಸೊ ಅಲ್ಲಿ ಏನ್ ಮಾಡ್ತಾರೆ, ಒಂದು ಕೊಲಿಜಿಯಂ ಸಿಸ್ಟಮ್ ಅಂತ ಇರುತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ, ಕೊಲಿಜಿಯಂ ಸಿಸ್ಟಮ್. ಸೊ ಅದರಲ್ಲಿ 4 ಜನ ಜಡ್ಜಸ್ ಇರ್ತಾರೆ, ಸುಪ್ರೀಂ ಕೋರ್ಟ್ ಜಡ್ಜಸ್ ಇರ್ತಾರೆ. ಆ ಜಡ್ಜಸ್ಗಳು ಏನ್ ಮಾಡ್ತಾರೆ, ಒಬ್ಬರ ಹೆಸರನ್ನ ರಾಷ್ಟ್ರಪತಿಯವರು ಶಿಫಾರಸ್ ಮಾಡ್ತಾರೆ. ಆ ಒಂದು ಕೊಲಿಜಿಯಂ ಸಿಸ್ಟಮ್ ಅಲ್ಲಿ ಇರ್ತಾರಂತ 4 ಜನರು ಸೇರ್ಬಿಟ್ಟು ಒಬ್ಬರ ಹೆಸರನ್ನ ರಾಷ್ಟ್ರಪತಿಗೆ ಶಿಫಾರಸು ಮಾಡ್ತಾರೆ. ಸೊ ವಯಸ್ಸಲ್ಲಿ ಯಾರು ಹಿರಿಯರಿರ್ತಾರೋ ಯೂಶಲಿ ಅಂತ ಹೆಸರನ್ನ ರಾಷ್ಟ್ರಪತಿಗಳು ಶಿಫಾರಸು ಮಾಡ್ತಾರೆ.
ಸೊ ಈ ಕೊಲಿಜಿಯಂ ಸಿಸ್ಟಮ್ ಅಲ್ಲಿ ಈ 4 ಜನ ನ್ಯಾಯಾಧೀಶರಲ್ಲಿ ಯಾರಾದ್ರೂ ಇಬ್ಬರ ಒಪಿನಿಯನ್ ವಿರುದ್ಧವಾಗಿದ್ರೆ ಅಂತ ಹೆಸರನ್ನ ರಾಷ್ಟ್ರಪತಿ ಅವರಿಗೆ ಶಿಫಾರಸು ಮಾಡಂಗಿಲ್ಲ, ಮಾಡಲ್ಲ. ಸೊ ಅದನ್ನ ನೆನಪಿಕೊಳ್ಳಿ. ಸೊ ಆಮೇಲೆ ಇವ್ರ ಅಧಿಕಾರಾವಧಿ ಎಷ್ಟು ಅಂದ್ರೆ, ಅಧಿಕಾರಾವಧಿ ಬಂದ್ಬಿಟ್ಟು ಇವ್ರು ಎಷ್ಟು ವರ್ಷ ಅಧಿಕಾರ ಮಾಡ್ತಾರೆ ಅಂದ್ರೆ, ಇವರ ವಯಸ್ಸಿನ 65 ವರ್ಷ ತನಕ ಇವರು ಅಧಿಕಾರದಲ್ಲಿ ಇರ್ತಾರೆ. ಇವರ ವಯಸ್ಸಿನ 65 ವರ್ಷ. ಫಾರ್ ಎಕ್ಸಾಂಪಲ್, ಈ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ 64ನೇ ವರ್ಷಕ್ಕೆ ಹೋಗಿದ್ದಾರೆ ಅಂದ್ರೆ, ನೇಮಕ ಆಗಿದ್ದಾರೆ ಅಂದ್ರೆ, ಒಂದೇ ವರ್ಷ ಮಾಡ್ತಾರೆ ಅವರು, 65 ವರ್ಷಕ್ಕೆ ಅವರು ರಿಟೈರ್ಮೆಂಟ್ ಆಗ್ತಾರೆ. ಸೊ ಅವರ ವಯಸ್ಸಿನ 65 ವರ್ಷ ತನಕ ಇರ್ತಾರೆ. ಸೊ ಈ ಸುಪ್ರೀಂ ಕೋರ್ಟು ಯಾವಾಗ ಜಾರಿಗೆ ಬಂತು? ಜನವರಿ 26, 1950ಕ್ಕೆ ಸಂವಿಧಾನ ಜಾರಿಗೆ ಬಂತಲ್ಲ, ಸೊ ಆವಾಗೇ ಜಾರಿಗೆ ಬರುತ್ತಿದ್ದು. ಇದ್ರ ಹೆಡ್ ಕ್ವಾರ್ಟರ್ ಬಂದ್ಬಿಟ್ಟು ನವದೆಹಲಿಯಲ್ಲಿದೆ supreme court head quarter. So total strength ಬಂದ್ಬಿಟ್ಟು 34 ಮೆಂಬರ್ಸ್. ಈ ಟೋಟಲ್ ಜಡ್ಜ್ ಎಷ್ಟು ಇರಬೇಕು ಸುಪ್ರೀಂ ಕೋರ್ಟ್ನಾಗ ಅಂದ್ರೆ 34 ಜನ ಇರಬೇಕು, including chief justice of India 34 ಇರಬೇಕು. ಅದನ್ನ ಯಾರು ಮಾಡ್ತಾರೆ ಅಂದ್ರೆ ಸಂಸತ್ತು ಸೂಕ್ತ ಕಾಯ್ದೆ ಮೂಲಕ ಈ ಜಡ್ಜ್ಗಳ ಇನ್ಕ್ರೀಸ್ ಮಾಡ್ತಾ ಹೋಗ್ತಾರೆ. ಸೊ ಪ್ರೆಸೆಂಟ್ 33 ಇದ್ದಾರೆ, 32 judges plus 1 CJ. So total 33 ಇದ್ದಾರೆ, 34 ಇರಬೇಕು ಟೋಟಲ್. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ನೋಡಿ, ವಿಧವಾ ಪುನರ್ವಿವಾಹ ಉತ್ತೇಜನ ಯೋಜನೆಯನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ ಅಂತ ಇದೆ ಕ್ವಶನ್. ವಿಧವಾ ಪುನರ್ವಿವಾಹ ಉತ್ತೇಜನ ಯೋಜನೆ. ಸೊ ಆಪ್ಷನ್ಸ್ ಎ ಪಶ್ಚಿಮ Bangala, options B Karnataka, option C Bihar, option D Jharkhand. So ನೋಡಿ, ಇದು ಜಾರ್ಖಂಡ್ ರಾಜ್ಯದ ಒಂದು ಪ್ರಮುಖ ಯೋಜನೆ. ಇದು ಯಾವುದು? ವಿಧವಾ ಪುನರ್ವಿವಾಹ ಉತ್ತೇಜನ ಯೋಜನೆ ಜಾರ್ಖಂಡ್ ಸರ್ಕಾರ ಜಾರಿಗೆ ಮಾಡಿದೆ. ಸೊ ಇದರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಜಾರ್ಖಂಡ್ ಸರ್ಕಾರ ಒಬ್ಬ ಮಹಿಳೆ ವಿಧವೆ ಇದ್ದು ಮತ್ತೊಮ್ಮೆ ಮರು ಮದುವೆ ಆದ್ರೆ, ಪುನರ್ವಿವಾಹ ಆದ್ರೆ ಅಂತಹ ಮಹಿಳೆಯರಿಗೆ 2 ಲಕ್ಷ ಸಹಾಯಧನ ಕೊಡ್ತಾರೆ ಅವರು. ಸೊ ಅಂದ್ರೆ ಆ ವಿಧವಾ ಪುನರ್ವಿವಾಹ ಉತ್ತೇಜನ ಮಾಡೋಗೋಸ್ಕರ ಅವ್ರು ಏನ್ ಮಾಡ್ತಾರೆ, 2 ಲಕ್ಷ ಸಹಾಯ ಮಾಡ್ತಾರೆ, ಸಹಾಯಧನ ಕೊಡ್ತಾರೆ ಅಂತ ಮಹಿಳೆಯರಿಗೆ. ಸೊ ಇದಕ್ಕೆ ಲಾಡ್ಲಿ ಬೆಹನ್ ಅಂತ ಕರೀತಾರೆ. ಈ ಯೋಜನೆ ಹೆಸರು ಲಾಡ್ಲಿ ಬೆಹನ್ ಅಂತ ಕರೀತಾರೆ ಜಾರ್ಖಂಡ್ ಅಲ್ಲಿ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ನೋಡಿ, ಒಂಬತ್ತನೇ ಕ್ವಶನ್, 2024ರ ಪ್ಯಾರಿಸ್ ಒಲಿಂಪಿಕ್ ನಲ್ಲಿ ಭಾರತವು ಎಷ್ಟು ಪದಕಗಳನ್ನು ಗೆದ್ದುಕೊಂಡಿತು? ಇತ್ತೀಚೆಗೆ ಪ್ಯಾರಿಸ್ ಒಲಿಂಪಿಕ್ ನಡೀತು. ಎಲ್ಲಿ? ಫ್ರಾನ್ಸ್ನ ಪ್ಯಾರಿಸ್ ಅಲ್ಲಿ ಒಂದು ಬೇಸಿಗೆ ಒಲಿಂಪಿಕ್ಸ್ ನಡೀತು. ಸೊ ಆ ಒಂದು ಒಲಿಂಪಿಕ್ಸ್, ಪ್ಯಾರಿಸ್ ಒಲಿಂಪಿಕ್ಸ್ ಅಲ್ಲಿ ಸೊ ಭಾರತ ಎಷ್ಟನೇ ಸ್ಥಾನ ಪಡೆದುಕೊಂಡಿದೆ ಅಂತ ಇದೆ. ಸೊ ಪ್ಯಾರಿಸ್ ಒಲಿಂಪಿಕ್ 4 ವರ್ಷಕ್ಕೊಮ್ಮೆ ನಡೆಯುತ್ತೆ. ಸೊ ನೋಡಿ, ಆಪ್ಷನ್ಸ್ 5, ಆಪ್ಷನ್ಸ್ ಬಿ 6 ಪದಕ, ಆಪ್ಷನ್ಸ್ 4 ಪದಕ, ಆಪ್ಷನ್ಸ್ ಡಿ 8 ಪದಕ ಗೆದ್ದುಕೊಂಡಿದೆ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ಸ್ ಬಿ 6 ಪದಕಗಳನ್ನು ಭಾರತವು ಈ ಒಂದು ಪ್ಯಾರಿಸ್ ಒಲಿಂಪಿಕ್ ಅಲ್ಲಿ ಗೆದ್ದುಕೊಂಡಿದೆ. ಒಂದು ಸಿಲ್ವರ್, ಉಳ್ಕಿದ 5 ಇದೆಲ್ಲ ಬ್ರಾಂಜ್, ಒಂದು ಸಿಲ್ವರ್ ಅಂದ್ರೆ ಬೆಳ್ಳಿ, 5 ಉಳ್ಕಿದ 5 ಕಂಚು. ಸೊ ಟೋಟಲ್ 6 ಪದಕಗಳನ್ನು ಗೆದ್ದುಕೊಂತಾರೆ. ಜಾವೆಲಿನ್ ಇದು ನೀರಜ್ ಚೋಪ್ರಾ ಅವರು ಜಾವೆಲಿನ್ ಥ್ರೋದಲ್ಲಿ ಸಿಲ್ವರ್ ಗೆಲ್ತಾರೆ. ಉಳ್ಕಿದರೆ ಯಾರು? ಮನು ಬಾಕರ್, ಶೂಟಿಂಗ್ ಅಲ್ಲಿ ಮನು ಬಾಕರ್, ಆಮೇಲೆ ಸರ್ಬ್ಜೋತ್ ಸಿಂಗ್, ಆಮೇಲೆ ಸ್ವಪ್ನಲ್, ನೆಕ್ಸ್ಟ್ ಹಾಕಿ ತಂಡ, ನೆಕ್ಸ್ಟ್ ಕಬಡ್ಡಿ. ಕಬಡ್ಡಿಯಲ್ಲಿ ಅಮನ್, ಸಾರಿ, ಕುಸ್ತಿಯಲ್ಲಿ ಅಮನ್ ಅವರು ಕುಸ್ತಿಯಲ್ಲಿ ಪಡ್ಕೊಳ್ತಾರೆ ಬ್ರಾಂಜ್ ಮೆಡಲ್ ಅನ್ನ. ಮತ್ತು ಹಾಕಿ ತಂಡ ಬ್ರಾಂಜ್ ಮೆಡಲ್ ಪಡ್ಕೊಳ್ಳುತ್ತೆ. ನೆಕ್ಸ್ಟ್ ಮನು ಭಾಕರ್ ಪಡ್ಕೊಳ್ತಾರೆ. ಅವರು ಒಂದು ಇಂಡಿವಿಜುವಲ್ ಪಡ್ಕೊಳ್ತಾರೆ ಮನು ಭಾಕರ್. ಆಮೇಲೆ ಅವ್ರು ಇನ್ನೊಂದು ಸರಬ್ಜೋತ್ ಸಿಂಗ್ ಅವ್ರ ಜೊತೆ ಶೂಟಿಂಗ್ ಅಲ್ಲಿ ಪಡ್ಕೊಳ್ತಾರೆ ಕಂಚಿನ ಪದಕವನ್ನು. ನೆಕ್ಸ್ಟ್ ಹಾಕಿ ತಂಡ ಇನ್ನೊಬ್ರು ಸ್ವಪ್ನಿಲ್ ಅಂತ ಹೇಳ್ಬಿಟ್ಟು ಅವರು ಸಪರೇಟ್ ಆಗಿ ಒಂದು ಬ್ರಾಂಜಿನ ಪಡ್ಕೊಳ್ತಾರೆ. ಟೋಟಲ್ 6. ಯಾವ್ಯಾವ ನೆನ್ಪಿಟ್ಕೊಳ್ಳಿ. ಒಂದು ಇವರು ಯಾರು ಜಾವೆಲಿನ್ ಥ್ರೋದಲ್ಲಿ ನೀರಜ್ ಚೋಪ್ರಾ, ನೆಕ್ಸ್ಟ್ ಮನು ಭಾಕರ್, ಸರಬ್ಜೋತ್ ಸಿಂಗ್, ಸ್ವಪ್ನಿಲ್, ನೆಕ್ಸ್ಟ್ ಹಾಕಿ ತಂಡ, ಇನ್ನೊಂದು ಅಮನ್ ಕುಸ್ತಿಯಲ್ಲಿ. ಸೊ ಟೋಟಲ್ 6 ಪಡ್ಕೊಳ್ತಾರೆ, ನೆನಪಿಟ್ಕೊಳ್ಳಿ. ಸೊ ಹೈಯೆಸ್ಟ್ ಯಾವ ದೇಶ ಪಡ್ಕೊಳ್ಳುತ್ತೆ, ಹೈಯೆಸ್ಟ್ ಯಾವ ಅಂದ್ರೆ ಯಾವ ಪದಕವನ್ನು, ಹೈಯೆಸ್ಟ್ ಪದಕವನ್ನು ಯಾವ ದೇಶ ಪಡ್ಕೊಳ್ಳುತ್ತೆ ಅಂದ್ರೆ ಅಮೆರಿಕ ಪಡ್ಕೊಳ್ಳುತ್ತೆ ಹೈಯೆಸ್ಟ್. ನೆಕ್ಸ್ಟ್ ಚೀನಾ ಪಡ್ಕೊಳ್ಳುತ್ತೆ. America, China, Japan, Australia, France ಇವು ಸೀರಿಯಲೈಸ್ ಬರ್ತವೆ. ಸೊ ನಮ್ದು 71ನೇ ಸ್ಥಾನದಲ್ಲಿದೆ ನಮ್ದು ಈ ಒಲಿಂಪಿಕ್ ಪದಕದ ಪಟ್ಟಿಯಲ್ಲಿ 71ನೇ ಸ್ಥಾನ. ಅಂದ್ರೆ ನಮ್ದು ಕ್ರೀಡೆಯಲ್ಲಿ ಹಿಂದುಳಿದಂತ ಅರ್ಥ. ಸೊ ನಮ್ಮಕ್ಕಿಂತ ಸಣ್ಣ ಸಣ್ಣ ದೇಶಗಳೇ ನಮ್ಮ ಮೇಲೆ ಇದಾವೆ ಕ್ರೀಡೆಯಲ್ಲಿ. ಜಪಾನ್ ಇರ್ಬೋದು, ಜರ್ಮನ್ ಇರ್ಬೋದು, ಬ್ರಿಟನ್ ಇರ್ಬೋದು, ಫ್ರಾನ್ಸ್ ಇರ್ಬೋದು. ಸೊ ಅವೆಲ್ಲ ನಮ್ಗಿಂತ ಮೇಲೆ ಇದಾವೆ ಕ್ರೀಡೆಯಲ್ಲಿ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಲಾಸ್ಟ್ ಕ್ವಶನ್, ಕ್ವಶನ್ ನಂಬರ್ 10ನೇದು. ನೂತನ RBI governor ಆಗಿ ಇವರು ನೇಮಕಗೊಂಡಿದ್ದಾರೆ. ನೋಡಿ, RBI governor ಆಗಿ ಯಾರು ನೇಮಕಗೊಂಡಿದ್ದಾರೆ ಅಂತಿದೆ ಕ್ವಶನ್. ಆಪ್ಷನ್ಸ್ ಒಂದನೇದು Sanjay Malhotra, options B Ram Singh, options C Vivek Debroy, options D Raghuram Rajan. So ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಸಂಜಯ್ ಮಲ್ಹೋತ್ರಾ. ರೀಸೆಂಟ್ ಆಗಿ ಏನ್ ಮಾಡಿದ್ರ ಸರ್ಕಾರ, ಭಾರತ ಸರ್ಕಾರ ಇವ್ರನ್ನ ಯಾರು ನೇಮಕ ಮಾಡ್ತಾರೆ ಅಂದ್ರೆ ಭಾರತ ಸರ್ಕಾರ ಮಾಡುತ್ತೆ. ಸೊ ರೀಸೆಂಟ್ ಆಗಿ ಸಂಜಯ್ ಮಲ್ಹೋತ್ರಾವನ್ನು RBI governor ಆಗಿ ನೇಮಕ ಮಾಡಿದ್ದಾರೆ. ಹಿಂದೆ ಶಕ್ತಿಕಾಂತ್ ದಾಸ್ ಇದ್ರು, ಇವಾಗ ಸಂಜಯ್ ಮಲ್ಹೋತ್ರಾ ಬಂದಿದ್ದಾರೆ. ಸೊ ಇವರ ಅಧಿಕಾರಾವಧಿ 3 ವರ್ಷ ಇರುತ್ತೆ. ಈ RBI governor ಅಧಿಕಾರಾವಧಿ 3 ವರ್ಷ ಇರ್ತಾರೆ, 3 ವರ್ಷ ಇರ್ತಾರೆ. ಆಮೇಲೆ ಈ RBI governor ಜೊತೆಗೆ ಅವರಿಗೆ ಸಹಾಯ ಮಾಡೋಕೆ 4 ಜನ ಡೆಪ್ಯೂಟಿ ಗವರ್ನರ್ ಇರ್ತಾರೆ, 4 ಜನ ಡೆಪ್ಯೂಟಿ ಗವರ್ನರ್ ಇರ್ತಾರೆ. ಸೊ ಈ RBI ಇದಲ್ಲ, ಸೊ ಇದನ್ನ RBI act 1934 ಪ್ರಕಾರ ನಮ್ಮ ದೇಶದಲ್ಲಿ ಸ್ಥಾಪನೆ ಮಾಡ್ತಾರೆ. ಮೊದಲು ಪಶ್ಚಿಮ ಬಂಗಾಳದಲ್ಲಿ ಇರುತ್ತೆ. ಇದ್ರ ಬ್ರಾಂಚ್ ಬಂದ್ಬಿಟ್ಟು, ಇದು ಸಾರಿ, ಇದ್ರದ್ದು ಹೆಡ್ ಕ್ವಾರ್ಟರ್ ಬಂದ್ಬಿಟ್ಟು ಕೋಲ್ಕತ್ತಾದಲ್ಲಿ ಇರುತ್ತೆ. ಆಮೇಲೆ ಮುಂಬೈಗೆ ತರ್ತಾರೆ, ಈ ಪ್ರೆಸೆಂಟ್ ಮುಂಬೈದೇ ತರ್ತಾರೆ. ಸೊ ಮೊದಲು ಖಾಸಗಿ ಎಲ್ಲ ನೇತೃತ್ವದಲ್ಲಿ ಇರುತ್ತೆ. ಅದಾದ್ಮೇಲೆ ಇದೇನ್ ಮಾಡ್ತಾರೆ, ಇದನ್ನ ಮುಂಬೈದಲ್ಲಿ ಶಿಫ್ಟ್ ಮಾಡ್ತಾರೆ. ಸೊ 1949ರಲ್ಲಿ ಇದು ಸಾರ್ವಜನಿಕ ಬ್ಯಾಂಕ್ ಆಗತ್ತೆ. 1949 ರೂಪಾಯಿ, 1949 ರೂಪಾಯಿ, 49ರಲ್ಲಿ ಏನಾಗತ್ತೆ, ಇದು ಒಂದು ರಾಷ್ಟ್ರೀಕರಣ ಬ್ಯಾಂಕ್ ಆಗತ್ತೆ. ಸೊ ಮುಂಚೆ ಕೋಲ್ಕತ್ತಾದಲ್ಲಿ ಇತ್ತು, ಪ್ರೈವೇಟ್ ಇತ್ತು ಅವಾಗ. ಇದು ಯಾವಾಗ ಸ್ಥಾಪನೆ ಆಯ್ತು ಅಂದ್ರೆ 1935 ಏಪ್ರಿಲ್ 1ಕ್ಕೆ ಸ್ಥಾಪನೆ ಆಗತ್ತೆ RBI. So ಇದಿಷ್ಟು ಇವತ್ತಿನ ಒಂದು ಕರೆಂಟ್ ಅಫೇರ್ಸ್. ಮತ್ತೆ ನೆಕ್ಸ್ಟ್ ಒಂದಿಷ್ಟು ಕರೆಂಟ್ ಅಫೇರ್ಸ್ ಜೊತೆಗೆ ಮತ್ತೆ ನಾನು ಮುಂದಿನ ಕ್ಲಾಸ್. ಧನ್ಯವಾದಗಳು.